ಕೊರೋನಾ ಕೊರೋನಾ ಮಾಡುತ್ತಿರುವಾಗ ನಿನ್ಗೇನು ಕಷ್ಟ ಎಲ್ಲ ದೂರ ಮಾಡಿ ಇದು ಮಾಡಿ.
ನೀವು ನಮ್ಮ ಓಡಿಸ್ಕೊಳ್ಳಿದ ಬಂದು ನೋಡಿ ಇಲ್ಲಿ ಸೇರ್ಮೇಕೆ ಬರ್ತದೆ. ಹಾಂ, ಕೋಳಿ ಕುಕ್ಕಕ್ಕೆ ಬಂತು ಸ್ವಾಮಿ, ಅಡಿಗೆ ಉಂಜು ಬಂತು.
ಹೇಳಿ ಹೇಳಿ. ಏನು ರಾಗಿ ಕಾಳು ಅನ್ಕೊಂಬಿಟ್ಟಿರ್ಬೇಕು ನಿಮ್ಮವ್ ನೋಡಿ. ಆ ಲುಂಗಿ ಅಡೆ ನೋಡ್ಬಿಟ್ಟು ಎಲ್ಲೋದ್ ರಾಗಿ ಕಾಳು ಅನ್ಕೊಂಬಿಟ್ಟವ್ ನಿಮ್ಮವ್ ಎರಡು ನೋಡಿ.
ಓಯ್ ಇವರೇ ಇದು ಅದೆಂಥದ್ದು ಮಾತಾಡೋರೆ.
ಹಾಂ,
ಈಗ ಬಂದಿರೋದು ಹೇಳ್ರಿ.
ಏನ ಇರ್ಲಿ ಬಿಡಿ.
ಹಲೋ,
ಹಲೋ,
ಯಾರು
80 ಡಿಗ್ರಿ ಸೆಲ್ಸಿಯಸ್ಗಿಂತ ಅವರ ಪ್ರಾಣವನ್ನು ಉಳಿಸಿಕೊಡುವಾಗ 50-60 ಸೆಲ್ಸಿಯಸ್ ಬಂದರೆ ಅವರ ಪ್ರಾಣ ಪಕ್ಷಿ ಹಾರಿ ಹೋಗುತ್ತದೆ. ಅವರ ಪ್ರಾಣಿ ಪಕ್ಷಿ ಹಾರಿ ಹೋಗುವುದಕ್ಕಿಂತ ಮುಂಚೆ ಮಾರ್ಗ ಮಧ್ಯೆ ಸಾಗಿಸುತ್ತಿರುವ ಮತ್ತು ಸಿಎಂ ಮನೆ ಮುಂದೆ ಧರಣಿಯನ್ನು ಕೂತು ಉಳಿತಾರ ಮಾಡುವಾಗ ಅವರು ಹೋಗುತ್ತಿರುವ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಅವರು ಕ್ಯಾಮ್ರಾಮನ್ ಸುಪ್ರಮನ್ ಜೊತೆ ಸೂರ್ಯವನ್ ಕನಮನ್, ಬೆಂಗಳೂರು.
ಯಾರು
ನಾವು ಕೊರೋನಾ
ನನ್ಗೆ ಯಾಕೆ ಮಾಡಿದ್ರಾ?
ಸರ್, ನಿಮಗೆ ಅಂತ ಅಲ್ಲ, ಇದು ಎಲ್ಲರಿಗೂ ಸಂಬಂಧಪಟ್ಟಿದ್ದು.
ಹಾಂ,
ಈ ಕೊರೋನಾ ಬಂದು ಜನ ಈಗ ಸಾಯ್ತಾ ಇದ್ದಾರೆ, ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ ಸರ್?
ಇದು ಬಿಸಿನೀರು ಕುಡಿಬೇಕು, ಬಿಸಿ ಬಿಸಿ ಸ್ನಾನ ಮಾಡ್ಕೋಬೇಕು, ಬಿಸಿ ಊಟ ಮಾಡಬೇಕು, ಮಾಸ್ಕ್ ಹಾಕ್ಕೋಬೇಕು, ಆಮೇಲೆ ಕೈಯ ಇದೆಂಥದ್ದು ಗೊಣ್ಣೆ ಯಂತ್ರದ ಕೈ ತೊಳ್ಕೊಬೇಕು, ಕೈ ಅಲ್ಲ ಕೈ ಸವರ್ಕೋಬೇಕು, ಆಮೇಲೆ ಹಾಂ ಹ್ಞೂ ಸ್ಯಾನಿಟೈಸರಾಗೆ ಇದನ್ನು ಕೈ ತೊಳ್ಕೊಂಡು ಮೂಸಿ ನೋಡ್ಕೋಬೇಕು.
ಹಾಂ ಹಾಂ ಹ್ಞೂ ಸ್ಯಾನಿಟೈಸರ್ ಸ್ಯಾನಿಟೈಸರ್ ಗೊಣ್ಣೆ ಅಲ್ಲ ಸರ್, ಅದು ಗೊಣ್ಣೆ ಅಂತ ಹೇಳ್ಬಾರ್ದು.
ಅಲ್ಲ ಹಂಗೆ ಬರ್ತೈತೆ ಹಿಂಗೆ ಅದ್ಮೀರಿ.
ಹಾಂ ಹಾಂ
ಆಮೇಲೆ ಇದು ಮಾರ್ಕೆಟ್ ಪಾರ್ಕೆಟ್ಗೆ ಬೇಕಾಬಿಟ್ಟಿ ಓಡಾಡಬಾರ್ದು. ಆಮೇಲೆ ಇದೆಂಥದ್ದು ಮನೆಗೆ ಬಿಟ್ಟು ಆಚೆ ಎಲ್ಲೂ ಹೋಗ್ಬಾರ್ದು. ಆಮೇಲೆ ನಿಮಗೆ ಯಾರಿಗೆ ಗೊತ್ತಿರ್ತೈತೆ ಅವ್ರಿಗೆ ನೀವು ಹೇಳ್ಬೇಕು, ನಿಮಗೆ ನಮಗೆ ಗೊತ್ತಿರೋದು ನಾವು ಹೇಳ್ಬೇಕು. ನಿಮ್ಮ ಕೈಲೇನೋ 500 1000 ಇದ್ದರೆ ದಾನ ಮಾಡ್ಬೇಕು ಬಡವ್ರ ಬಗ್ಗರಿಗೆ. ನಮ್ಮ ಕೈಲಿ 50 ರೂಪಾಯಿ ಇದ್ದರೆ ದಾನ ಮಾಡ್ಬೇಕು. ಇಷ್ಟೇ ಸ್ವಾಮಿ.
ಸರ್
ನಾನು ಮನೆ ಕುತ್ಕೊಂಡ್ಬಿಟ್ಟಿದ್ದೀನಿ.
ಒಂದು ನಿಮಿಷ.
ಆಯ್ತು ಸ್ವಾಮಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ನರಸಿಂಹರಾಜು ಬಳ್ಳಾಪುರ ಸ್ವಾಮಿ.
ಅದೇನು ಬಳ್ಳಾಪುರ ಅಂದರೆ?
ಬೂಡ್ನಳ್ಳಿ, ಇದು ತುಮಕೂರು ಹತ್ರ ಬಳ್ಳಾಪುರ.
ಹಾಂ, ತುಮಕೂರಿಂದ ನರಸಿಂಹರಾಜು ಬಳ್ಳಾಪುರ ಅಲ್ವಾ?
ಬಳ್ಳಾಪುರ, ನರಸಿಂಹರಾಜು ಬಳ್ಳಾಪುರ.
ನರಸಿಂಹರಾಜು ಬಳ್ಳಾಪುರ ಅವರು ಒಳ್ಳೆ ಆರೋಗ್ಯದ ಬಗ್ಗೆ ಟಿಪ್ಸನ್ನು ಕೊಟ್ಟಿದ್ದಾರೆ.
ಹಾಂ,
ಕೊರೋನಾ ಬಗ್ಗೆ ಜನಜಾಗೃತಿಯನ್ನು ಮೂಡಿಸಲು ಮತ್ತು ಜನರಲ್ಲಿ ಆತಂಕವನ್ನು ಹೋಗಲಾಡಿಸಲು ಮತ್ತು ಹೆದರ್ಕೊಳ್ಬಾರ್ದು, ಯಾವುದೇ ಕಾರಣಕ್ಕೂ ಹೆದರ್ಕೊಬಾರ್ದು. ನರಸಿಂಹರಾಜು ಅವರು ಜೀವನದಲ್ಲಿ ಹೇಗೆ ಮಾಡ್ಕೊಂಡಿದ್ದಾರೆ, ಹೇಗೆ ಸ್ಯಾನಿಟೈಸರ್ ಅಲ್ಲಿ ಕೈ ತೊಳ್ಕೊಬೇಕು, ಬಿಸಿ ಊಟ ಮಾಡಬೇಕು, ಆಮೇಲೆ ಬಿಸಿ ನೀರು ಸ್ನಾನ ಮಾಡಬೇಕು, ಆಮೇಲೆ ಮಾರ್ಕೆಟ್ಗೆಲ್ಲ ಹೋಗ್ಬಾರ್ದು,
ಮಾರ್ಕೆಟ್ಗೆ ನಮಗೆ ಜನ ಇರ್ತಾವೆ ಹೋಗ್ಬಾರ್ದು. ಆಮೇಲೆ
ಜನ ಇರೋದು ಹೋಗ್ಬಾರ್ದು ಅಂತ ಅವರು ಜನರಿಗೆ ಆರೋಗ್ಯ, ಕರ್ನಾಟಕದ ಜನರಿಗೆ ಆರೋಗ್ಯದ ಬಗ್ಗೆ ಒಂದು ಕಾಳಜಿಯನ್ನು ವಹಿಸಿ ಅವರು ಒಳ್ಳೆ ಸಲಹೆಯನ್ನು ಕೊಟ್ಟಿರ್ತಾರೆ. ಈ ಹೋಗುತ್ತಿರುವಾಗ, ಬರುತ್ತಿರುವಾಗ, ನಾನು ಮಾಡುತ್ತಿರುವಾಗ, ಹೋಗುತ್ತಿರುವಾಗ, ಎಲ್ಲ ಕೊರೋನಾ ಕೊರೋನಾ ಮಾಡುತ್ತಿರುವಾಗ ನಿನ್ಗೇನು ಕಷ್ಟ ಎಲ್ಲ ದೂರ ಮಾಡಿ ಇದು ಮಾಡಿ.
ನೀವು ನಮ್ಮ ಓಡಿಸ್ಕೊಳ್ಳಿದ ಬಂದು ನೋಡಿ ಇಲ್ಲಿ ಸೇರ್ಮೇಕೆ ಬರ್ತದೆ. ಹಾಂ, ಹಲೋ, ಕೋಳಿ ಕುಕ್ಕಕ್ಕೆ ಬಂತು ಸ್ವಾಮಿ, ಅಡಿಗೆ ಹುಂಜ ಬಂತು.
ಹಾಂ ಹೇಳಿ ಹೇಳಿ ಹೇಳಿ. ಏನು ರಾಗಿ ಕಾಳು ಅನ್ಕೊಂಬಿಟ್ಟಿರ್ಬೇಕು ನಿಮ್ಮವು ನೋಡಿ.
ಅಲ್ಲ ಅಲ್ಲ, ಇದು ಕೋಳಿ ನಾ ಇದು ಅಟ್ಟಿಸ್ಕೊಂಬಂತಲ್ಲ, ನನ್ನ ಅಡಿಗೆ ಬಂದ್ಬಿಡ್ತು. ಹುಂಜ ಅಟ್ಟಿಸ್ಕೊಂಬಂತು.
ಹ್ಞೂ
ಓ, ನನ್ನ ಹತ್ರಕ್ಕೆ ಬಂದು ನನ್ನ ಸಂದಿಗೆ ಬಂದು ನಾನೇ ಮಾಡೋಣ ಓಡಿಸು.
ಅಲ್ಲ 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 ಸರ್, ಅವು ರಾಗಿ ಕಾಳು ಅನ್ಕೊಂಡು ಕುಕ್ಕಕ್ಕೆ ಬಂದ್ಬಿಟ್ಟವೆ ಅಲ್ವಾ?
ಹಾಂ, ರಾಗಿ ಕಾಳೇನಿಲ್ಲ, ಇದು ಹುಂಜ ಅಟ್ಟಿಸ್ಕೊಂಬಂತು.
ನೀವು ಪಂಚೆ ಉಟ್ಕೊಂಡಿದ್ದೀರಲ್ವಾ?
ಇದು ಪಂಚ ಲುಂಗಿ.
ಹ್ಞೂ, ಲುಂಗಿ.
ಹಾಂ,
ಆ ಲುಂಗಿ ಅಡೆ ನೋಡ್ಬಿಟ್ಟು ಎಲ್ಲೋ ಅದು ರಾಗಿ ಕಾಳು ಅನ್ಕೊಂಬಿಟ್ಟವ್ ನಿಮ್ಮವು ಎರಡು ನೋಡಿ.
ಕೋವಿಡ್ ಆಗಿದೆ ಇವರೇ ಇದು ಎಂಥದ್ದು ಮಾತಾಡೋರೆ ಈಗ ಬಂದಿರೋದು ಹೇಳ್ರಿ.
ಹಾಂ, <laughs> ಏನ ಇರಲಿ ಬಿಡಿ, ಕ್ಷಮಿಸಿ.
ಹಾಂ ಹಾಂ,
ನರಸಿಂಹರಾಜು ಬಳ್ಳಾಪುರ ಅವರು ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿಕೊಂಡು ಅವರು ಬೀರುವಾಗ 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 ಸೀನುವಾಗ ಕೆಮ್ಮುವಾಗ ನೆಗಡಿಯಾದಾಗ ಹಾಲಲ್ಲಿ ಪಾಲಲ್ಲಿ ಕೊನ್ನಲ್ಲಿ ನಿಂತಲ್ಲಿ ನಿಂತಲ್ಲಿ ಕುಂತಲ್ಲಿ ನಿಂತಲ್ಲಿ ಮನ್ಗದಲ್ಲಿ ಮನ್ಗದಲ್ಲಿ ಬರುವಾಗ ಮಾರ್ಕೆಟಲ್ಲಿ ಸಂತೆಯಲ್ಲಿ ಓಡಾಡ್ಕೊಂಡು ಬಾರ್ದು. ಮತ್ತು ಸೀನುವಾಗ ಕೆಮ್ಮುವಾಗ ಕೊನೆ ತರದು ಕೈಗೆ ಹಾಕೊಂಡು ಒರೆಸ್ಕೊಂಡು ತಿನ್ನುವಾಗ ಓಡಿಸ್ಕೊಂಡು ಮನುವಾಗ ಮಾಡ್ಕೊಂಡು ಮಾಡಿಕೊಂಡು ಮಾಡುವಾಗ ಮಾಡುವಾಗ ಹೋಗುವಾಗ.
ಇವ್ರೆ ಅಣ್ಣರೇ, ಏನು ನೀವು ಏನು ಯಾರು ಏನು ಹೇಳೋ ಮಂತದ ಐನಾರು ಅಥವಾ ಇದು ಜನ ಇವ್ರಿಗೆ ಕೊರೋನಾದ ಬಗ್ಗೆ ಏನೋ ಅವ್ರಿವ್ರಿಗೆ ಒಳ್ಳೇದವ ಎರಡು ಮಾತಾಡೋದು
ಹಾಂ ಸರ್, ಕೊರೋನಾ ಬಗ್ಗೆ ಇದು ಹಾಡಾಡ್ಕೊಂಡು ಸರ್. ಈಗ ಈಗ ಹಾಡುಗಳು ಬರಲ್ವಾ?
ಹೇಳಿ ಹೇಳಿ ಸ್ವಾಮಿ.
ಆ ಹಾಡುಗಳು ಹಂಗೆ ಹಾಡ್ಕೊಂಡು ನಾವು ಹೋಗೋದು ಸರ್ ಅಷ್ಟೇ. ನಾವು ಶ್ರೀಮಂತರುಗಳಿಗೆ ಫೋನ್ ಮಾಡಿ ಅವರಿಂದ ಸಹಾಯ ಹಸ್ತ ಚಾಚ್ತಾ ಇದ್ದೀವಿ. ಅದಕ್ಕೆ ನಾವು ನಿಮಗೆ ಫೋನ್ ಮಾಡಿದ್ದು. ನೀವು ಏನೋ ಧನ ಸಹಾಯ ಏನೋ ಒಂದು 2 ಲಕ್ಷ 3 ಲಕ್ಷ ಸಹಾಯ ಮಾಡ್ತೀರಾ ಅಂತ.
ಇಲ್ಲ ಸ್ವಾಮಿ, ನಾವೊಂದು 20 ಮಾಸ್ಕ್ ಕೊಡಿಸ್ತು. ಆಮೇಲೆ ನಮ್ಮ ಮನೆಗೆ ಅದು ಯಾರೋ ಫ್ರೀ ಕೊಟ್ಟಿದ್ರು ಸ್ಯಾನಿಟೈಸರು ಅಂಗಡಿಗರು, ಅದನ್ನು ಅವ್ರಿಗೆ ಕೊಟ್ಟು ನಮ್ಮದು ಮಗಳ ಮದುವೆ ಮಾಡೋದು ಎಲ್ಲ ಲಾಸ್ ಆಯ್ತು ನಮ್ಮದೇ
ಹಾಂ ಸರ್, ಅದೇನೋ ಮಗಳು ಮದುವೆ ಮಾಡಿದ್ದಕ್ಕೆ ನಮ್ಗೆ ಗೊತ್ತಿಲ್ಲ.
ಓ
ಈಗ ನೀವು ಒಂದು 2 ಲಕ್ಷ ಸಹಾಯ ಮಾಡಿದ್ರೆ ಇವ್ರಿಗೆ ಜನಗಳು, ಬಡ ಜನಗಳಿಗೆ ನಾವು ಆ ದುಡ್ಡಲ್ಲಿ ಸ್ಯಾನಿಟೈಸರು ಆಮೇಲೆ ಮಾಸ್ಕು
ಎಲ್ಲಿಗೆ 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 ತರ್ಬೇಕು ಹೇಳಿ ಸ್ವಾಮಿ? ಒಂದು ವಾಲಿದಾವೆ ಒಂದು 10-20 ಸಾವಿರ ಇಕ್ಕಿ ಎಲ್ಲಿಗೆ ತಂದು ಕೊಡ್ಬೇಕು? 10 ಜನಕ್ಕೆ
10-20 ಸಾವಿರ ಅಲ್ಲ, ಏನಾವು ಸರ್ ನಿಮ್ಮಂಥ ಶ್ರೀಮಂತರೇ ಹಂಗೆ ಅಂದ್ಬಿಟ್ರೆ.
ಶ್ರೀಮಂತರಲ್ಲ, ನಮ್ಮದು ಬಡವರು.
ಸರ್, ನಾವು ಅಷ್ಟು ಸುಲಭವಾಗಿ ಫೋನ್ ಮಾಡಲ್ಲ.
ಹಾಂ ಹಾಂ
ನಾವು ಎಲ್ಲ ವಿಚಾರಿಸ್ಕೊಂಡು ನೀವು ಎಂಥವ್ರು, ನಿಮ್ಮ ಫ್ಯಾಮಿಲಿ ಹೆಂಗೆ, ನೀವು ಹೆಂಗೆ, ನೀವು ಫೈನಾನ್ಸ್ ಎಷ್ಟು ಬಿಟ್ಟಿದ್ದೀರಾ, ತಿಂಗ್ಳಿಗೆ ಎಷ್ಟು ದುಡಿತೀರಾ.
ಅಣ್ಣ ಬಂದ್ರಿಲ್ಲ ಏರಿಕರು, ಪೊಲೀಸ್ನವ್ರು ಬಂದ್ರು.
ಹಾಂ
ಏ ಇದು ಮಗ, ಇದು ಮಾಸ್ಕ್ ಹಾಕ್ಯ. ಗೋವಿಂದ ಪೊಲೀಸ್ನವ್ರು ಬಂದರು.
ಹಲೋ, ಹೇಳಿ, ಎಲ್ಲಿಗೆ ಬಂದರು ಸರ್?
ಹೇಳಿ ಸ್ವಾಮಿ. ಇದು ಅದೇ ಕದ 10 ಗಂಟೆ ಮೇಲೆ ಹಾಕ್ಬೇಕಲ್ಲ.
ಹಾಂ ಹಾಂ ಹಾಂ,
ಬಂದರು, ಹಂಗೆ ಹೋಗ್ಬಿಟ್ರು, ನಿಲ್ಲಿಸ್ಲಿಲ್ಲ.
ಹೋಗ್ಬಿಟ್ರಾ?
ಓ, ಈಗ ಇದು ಹೆಂಗೆ?
ಹ್ಞೂ ಬಿಡಿ, ಅದು ಅದ್ರ ಬಗ್ಗೆ ಬಿಡಿ.
ಅಲ್ಲ, ಇದೇನು ಹೋಗುತ್ತಾ ಹೆಂಗೆ ಸ್ವಾಮಿ ಇದು ಕೊರೋನಾ?
ಅದು ಒಬ್ಬೊಬ್ರಿಗೆ ಒಂದೊಂದು ಬರುತ್ತಲ್ಲ, ಅದು ನೀವು ಸತ್ತೋದ್ರೆ ಅದು ಸತ್ತೋಗುತ್ತೆ.
ಹಾಂ, ನಾವು
ಅಲ್ಲ, ನಿಮಗೆ ಬಂದಿರುತ್ತೆ ಅನ್ಕೊಳ್ರಿ ಕೊರೋನಾ, ಅವಾಗ ನೀವು ಸತ್ತೋದ್ರೆ ಅದು ಸತ್ತೋಗುತ್ತೆ ಸರ್.
ಹಾಂ ಓಯ್, ನೀನು ಒಟ್ಟಿಗೆ ಅನ್ನ ತಿಂತೆ, ಹೇಳಿ ತಿಂತೆ ನೀನು. ನಾನು ಸತ್ತೋಗ್ಬಿಟ್ರೆ ಕೊರೋನಾ ಸತ್ತೋಗುತ್ತಾ?
ಯಾಕೆ? ಹ್ಞೂ,
ನಿಮ್ಮ ಇದು ಇವರೇ ಯಾವ ಯಾವ ಹೇಳಿ ನಿಮ್ಮದು?
ಯಾವ್ದಾದ್ರು ಮಜ್ಜಿಗೆ ಬೇಕಾ ನಿಮಗೆ?
ಒಂದು ಇಲ್ಲ, ಯಾವ ಊರು
ಯಾರ್ದು?
ನಿಮ್ಮದು?
ನಮ್ಮದು ಬಳ್ಳಾಪುರ.
ಅಚ್ಚುಕಟ್ಟಾಗಿ ಮಾತಾಡೋದು ಕಲೀರಿ ಮೊದಲು. ನಾವು ನಿಮ್ಮಂಗೆ ಸಂಸಾರ ಐತೆ, ಮಕ್ಳು ಮರಿ ಇದ್ದಾವೆ, ನಾವು ಕಂಡೀಷನ್ನಾಗ ಆರೋಗ್ಯವಾಗಿ ಮನೆಯಾಗಿರ್ಬೇಕು, 10 ಜನ ಕೇಳಬೇಕು ಅಂತ ನಾವಿರೋದು ಕೊರೋನಾದ ಬಗ್ಗೆ.
ಎಲ್ಲ ಇರ್ರಿ, ಸಂತೋಷ.
ಹಾಂ, ನೀನು ಹೇಳ್ದಂಗೆ ಎಲ್ಲ ಹೋಗಂಗಿದ್ರೆ ಎಷ್ಟು ಜನ ಸಹಾಯಕ್ಕೆ ಬಂದ್ಬಿಡು ಎಷ್ಟೈತಿ ನೀನು.
ಅಲ್ಲ ಸರ್, ಖಂಡಿತ ನೀವು ಸತ್ತೋದ್ರೆ ಅದು ಸತ್ತೋಗುತ್ತೆ.
ಹಾಂ, ಆಮೇಲೆ ನೀನು
ನೀನು ಎಂತೆಂಥವ್ರೆಲ್ಲ ಬಂದು ಸಾಯ್ತಾವ್ರೆ, ನೀವು ಸಾಯ್ತಿಲ್ವಲ್ಲ.
ಯಾಕೆ?
ಏನು ನೀವು ಇದ್ದೇನು ಪ್ರಯತ್ನ? ಇನ್ನೊಂದು 4 ಜನ ಹೆಂಗಸ್ರುಗಳು ಹಾಳು ಮಾಡಕ. ನಾನು ಅಂದ್ರೆ ಎಲ್ಲಿ ಇಷ್ಟತಕ ಮಾತಾಡಿದ್ದು, ಅವರು ಈಗ ಮಾತಾಡಿದ್ರಲ್ಲ ಬೆಳಗ್ಗೆಯಿಂದ ನಿಮ್ಮ ಜೊತೆ ಫೋನಾಗೆ, ಅವರು ನಮ್ಮ ಫ್ರೆಂಡು, ಬಾಯ್ ಫ್ರೆಂಡ್ ನನಗೆ.
ಹಾಂ ಹಾಂ, ಮತ್ತೆ ಬಾಯ್ ಫ್ರೆಂಡ್ ತಲೆ ಮಾತಾಡಿ, ನನ್ನ ತಲೆ ಮಾತಾಡಿದೆ.
ಹ್ಞೂ, ನಾನು ನನ್ನ ಗಂಡನ ಜೊತೆ ಮಾತಾಡು ಅಂತ ಹೇಳ್ದೆ ಅವ್ರಿಗೆ.
ಮೂಗರ್ದ್ರ ಕೆರ ತಗೊಂಡೋಗಿ 3 ಸಲ ಬಂದು ಹೊಡೆದ್ಬಿಡ್ತೀನಿ ಸೋಳೆ. ಮುಂದೆ ನೀವು ಕಾಯಿನ ಹಾಕಿ ನಿಮ್ಮ ಅಮ್ಮ ಮುಂದೆ
ಯಾಕೋ ನಮ್ಮ ಮನೆಯವ್ರು ತುಂಬ ಬೇಜಾರು ಮಾಡ್ಕೊಂಬಿಟ್ಟಿದ್ದಾರೆ ಇವತ್ತು.
ಚಟ ಸರಿ ಹಾಕಿ ನೀ ಕಲೆ ಇತ್ತೀನಿ ಅಲ್ಲಿ ಮುಂಡೆ.
ಯಾಕೆಂದ್ರೆ ಉಪ್ಸ ನಿಮಗೆ ಕೊರೋನಾ ಗಿರೋನ ಬಂದಿದ್ದ ಸತ್ತೋಗ್ಬಿಡ್ತೀಯ, ಹಂಗೆಲ್ಲ ಮಾಡ್ಕೊಳಕ್ ಹೋಗ್ಬೇಡ. ಗಂಟ್ಲಗೆ ಅದು ಬಂದು ಇದಾಗ್ಬಿಟ್ಟು ಉಸಿರಾಡ್ದಿಲ್ದಂಗೆ ಆಗ್ಬಿಟ್ಟು ಆಮೇಲೆ ಹಿಂಗೆ ಆಂಬುಲೆನ್ಸಾಗ ತಗೊಂಡು ಹೋಗ್ಬೇಕಾರೆ ಕಿಯ ಬಯ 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 ಅನ್ಕೊಂಡು.
ಹಿಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಹೊರ್ಗೆ ಹೋಗ್ಬಿಟ್ರೆ ನೀನು ಇಡೀ ನಿನ್ನ ಹತ್ರ ಕೆಟ್ಟು ಕೆಟ್ಟ ಹಾಳಾಗಿ ಹೋಗ್ತಾವ್ರಲ್ಲ ಜನಗಳು, ಅವ್ರು ಬದುಕಕ್ಕೆ ದಾರಿ ಆಗ್ತೈತಿ.
ಹಾಂ,
ನಿನ್ನಂಥವ್ರು ಮೊದಲು ಹೊರ್ಗೆ ಹೋಗ್ಬೇಕು ಕೊರೋನಾ ಬಂದು ನೀನು.
ನೀನು ಮೊದಲು ಸತ್ತೋಗ್ಬೇಕು.
ನಿಮ್ಮ ಅಮ್ಮ ಜನಗಳಿಗೆ ಹೋಗ್ರಿ, ನಿಮ್ಮ ಗಂಡ ಹೆಂಡ್ತಿ ಮಕ್ಳು ಸಂಸಾರ ಚೆನ್ನಾಗಿರ್ರಿ, ನೀವು ಚೆನ್ನಾಗಿರ್ರಿ ಹೋಗ್ರಿ, ನಮ್ಮ ದುಡಿಮೆ ಏನೋ ಕಷ್ಟನ ಸುಖನ ಅನುಭವಿಸ್ತೀವಿ, ನೀವು ಯಾಕೆ ನನ್ನಿಂದ ಹಾಳಾಗಿ ಹೋಗ್ತೀರ ಅಂತ ಬುದ್ಧಿ ಹೇಳಿ ಕಳ್ಸಲ್ಲ ಚಿನಾಲಿ.
ಹಾಂ, ಏ ಲೋಪರ್ ನನ್ನ ಮಗನೇ, ನೀನು ಮತ್ತೆ ಗೊಲ್ರ ಮುಂತಕ್ಕೆ ಹೋಗೋದು, ಅಲ್ಲಿ ತಿಪ್ಟೂರ್ ರತ್ನ ಮುಂತಕ್ಕೆ ಹೋಗೋದು.
ನಿಮ್ಮ ಅಮ್ಮ ನೀನೇನು ಬಂದು ನನ್ನ ದೀಪನೂ ಚಾಪೆ ಹಿಡ್ಕೊಂಬಂದು ನಾನು ಹೋಗಿರ್ತಕ್ಕೆಲ್ಲ ಬರ್ತಿದ್ದೆಲ್ಲ ಚಿನಾಲಿ.
ಓಹೋ, ಹಂಗಾರೆ ನೀನು ಹೋಗಿದ್ದಕ್ಕೆಲ್ಲ ದೀಪನ ಚಾಕು ಹಿಡ್ಕೊಂಡು ಹೋಗ್ತೀಯಾ?
ನಿಮ್ಮ ಅಮ್ಮ ಕಿತ್ತೋದ್ ಮುಂಡೆ ಈಗ ಬಂದರೆ ಕಾಯಿಲೆ ವಾಶ್ ಮಾಡ್ಕೊಳ್ಳಿ ಕಿತ್ತೋದ್ಲ ಹುಡಿ.
ಲೇ, ನಿನಗೆ ಬದತ್ ನೋಡ್ಲ ಇವತ್ತು ನಾಳೆ, ಇವತ್ತು ಸಾಯಂಕಾಲ ಇಲ್ಲಿ ಬೆಳಗ್ಗೆ ಬದತ್ ನೋಡ್ಲಾ?
ಟಾಟಾ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ನಮ್ಮ ಮನೆದೇವ್ರು ಕದ್ರಿ ನರಸಿಂಹಸ್ವಾಮಿ ಐತೆ.
ಏ ಏನು ಪರಮ, ಏ ಏನು ಪರಮ.
ಚಿನಾಲಿ ಮುಂಡೆ.
ಹ್ಞೂ.
ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ?
ಓ
ಅಲ್ಲ, ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ?
ಸರ್.
ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ ಅಂದೆ. ಜೈ ಜೈ ಕೃಷ್ಣ ಹರೇ, ಜೈ ಜೈ ಕೃಷ್ಣ ಹರೇ, ಜೈ ಜೈ ಕೃಷ್ಣ ಹರೇ. ಹಲೋ,
ಹಲೋ, ಯಾರು ದಾಸರು?
ಆ
ಯಾರು ಅರ್ಗದೆ ದಾಸರು?
ಗೊತ್ತಾಗ್ಲಿಲ್ವಾ?
ಇಲ್ಲ ಸ್ವಾಮಿ.
ಏ, ನಾನು ಮೊನ್ನೆ ಎಲ್ಲ ಫೋನ್ ಮಾಡಿದ್ನಲ್ಲಪ್ಪ, ಹೆಂಗಿದ್ಯಾ? ಆರೋಗ್ಯನ ಏನು ಸಮಾಚಾರವೇನು? ಮನೆಯಲ್ಲಿ ಆರೋಗ್ಯ ಎಲ್ಲ ಚೆನ್ನಾಗಿದ್ದಾರಾ? ಎಲ್ಲ ಅಕ್ಕ ತಂಗಿಯರೆಲ್ಲ ಚೆನ್ನಾಗಿದ್ದಾರಾ? ಅಮ್ಮ ಅಪ್ಪ ಎಲ್ಲ ಚೆನ್ನಾಗಿದ್ದಾರಾ? ಅಕ್ಕ ತಂಗಿಯರು ಅಣ್ಣ ತಮ್ಮದಿರು ಎಲ್ಲ ಚೆನ್ನಾಗಿದ್ದಾರಾ? ಅಕ್ಕ ಏನ್ ಮಾಡ್ತಾ ಇದೆ, ಏನ್ ಮಾಡ್ತಿದೆ, ಏನ್ ತಿಂಡಿ ತಿಂದ್ರಿ, ಏನ್ ಅಡಿಗೆ ಮಾಡಿದ್ದಾರೆ, ನಿನ್ನೆ ಏನ್ ಊಟ ಮಾಡಿದ್ರಿ, ಇವತ್ತೇನ್ ಊಟ ಮಾಡಿದ್ರಪ್ಪ?
ಒಂದು ಅರ್ಥ ಆಗಿಲ್ಲ ಸ್ವಾಮಿ ನೀವು ಮಾತಾಡಿದ್ದು.
ಆ
ಒಂದೇ ಸಮಕ್ಕೆ ಮಾತಾಡ್ರಿ, ಒಂದು ಅರ್ಥ ಆಗಿಲ್ಲ ನೀವು ಮಾತಾಡಿದ್ದು.
ಆರೋಗ್ಯನಾ?
ಆರೋಗ್ಯ ಸ್ವಾಮಿ.
ನಿಮ್ಮ ಹೆಂಡತಿ ಎಲ್ಲ ಚೆನ್ನಾಗಿದ್ದಾರಾ? ಮಕ್ಕಳೆಲ್ಲ ಚೆನ್ನಾಗಿದ್ದಾರಾ?
ಎಲ್ಲ ಚೆನ್ನಾಗಿದ್ದಾರೆ, ಮಕ್ಕಳು ಕಾಲೇಜಿಗೆ ಹೋಗಿದ್ದಾರೆ, ಹೆಂಡತಿ ಇದು ಅದು ಇವಾಗ ನಾಳೆ ಸಂಕ್ರಾಂತಿ ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡ್ತಾವ್ರೆ.
ಹ್ಮ್. ನೀವು ಏನ್ ಕೆಲ್ಸಕ್ಕೆ ಹೋಗ್ತೀರಾ?
ನಾವು ಒಂದು ಚಿಕ್ಕದಾಗಿ ಒಂದು ಅಂಗಡಿ ಇದೆ, ಅಂಗಡಿ ಸಾಮಾನು ತಗೊಂಬರೋದು,
ಹಾ.
ಮನೆ ಕಡೆ ಕೆಲಸ ಕಾರ್ಯ ಮಾಡ್ಕೊಂಡು.
ಏನ್ ಕೆಲಸ ಕಾರ್ಯ ಮಾಡ್ತೀರಾ?
ಮನೆ ಕಡೆ ಕೆಲಸ ಕಾರ್ಯ ಅಂದ್ರೆ ಇನ್ನೇನ್ ಸ್ವಾಮಿ?
ಜಮೀನ್ ಎಷ್ಟಿದೆ?
ಜಮೀನು ನಮ್ಗ ನಮ್ದು 1 ರೂಪಾಯಿ ಯಾವ್ದ್ರ ಜಮೀನಿಲ್ಲ ಸ್ವಾಮಿ ನಮ್ಮ ಹೆಸರಾಗಿ.
ಹಾ. ಹೌದಾ?
ಹಾ.
ಮತ್ತೆ ಈಗ ಮನೆ ಹತ್ರ ಏನ್ ಕೆಲಸ ಮಾಡ್ತೀನಿ, ಏನ್ ಕೆಲಸ ಮಾಡ್ತೀನಿ ಜಮೀನ್ ಇಲ್ದಿದ್ಮೇಲೆ?
ನಮ್ಮ ತಾಯಿ ಹೆಸರಿನಾಗ ಐತೆ.
ಹೌದಾ?
ಹ್ಮ್.
ನಿಮ್ ತಾಯಿಯವ್ರಿಗೆ ಮದ್ವೆ ಆಗೈತಾ?
ಓ
ಅಲ್ಲ, ನಿಮ್ ತಾಯಿಯವ್ರಿಗೆ ಮದ್ವೆ ಆಗೈತಾ?
ಸ್ವಾಮಿ
ನಿಮ್ ತಾಯಿಯವ್ರಿಗೆ ಮದ್ವೆ ಆಗೈತಾ ಅಂದೆ.
ನಮ್ ಯಾರಿಗೆ?
ತಾಯಿಯವ್ರಿಗೆ.
ನಾವು ಅವ್ರ ಮಕ್ಕಳೇ,
ಆ
ಅವ್ರ ಮಕ್ಕಳೇ ನಾವು.
ಅಲ್ಲ, ನಿಮ್ ತಾಯಿಯವ್ರಿಗೆ ಮದ್ವೆ ಆಗೈತಾ ಆಲೆ?
ನಮ್ಮ ಮಕ್ಕಳೇ, ನಮಗೂ ಮಕ್ಕಳೆಲ್ಲ ಮದುವೆ ಬಂದವ್ರೆ, ಅವ್ರ ಮದುವೆ ಆಗಿಲ್ಲ ಅವ್ರು. ನಮ್ಮ ಅಪ್ಪ ತೀರೋಗಿ, ನಮ್ಮ ತಂದೆ ತೀರೋಗ್ಯವ್ರೆ.
ಎಥೋ. ಹೌದಾ? ಮತ್ತೆ ಈಗ ಬೇರೆ ಮದ್ವೆ ಆಗಿಲ್ವಾ ಅಮ್ಮಾರು?
ಅಯ್ಯೋ ಅಯ್ಯೋ ವರ್ಷ ಆಯ್ತು ನೀವು. ಯಾರೇ ವಯಸ್ಸು 70 ವರ್ಷ 70 ವರ್ಷ ಆಯ್ತು ಸ್ವಾಮಿ.
ಅಲ್ಲ, ಇರ್ಲಿ ಪರವಾಗಿಲ್ಲ. ಅವಾಗ್ಲೇ ಸತ್ತೋ ನಿಮ್ ತಂದೆ ಸತ್ತೋಗಿ ಎಷ್ಟು ವರ್ಷ ಆಯ್ತು?
ನಮ್ಮ ತಂದೆ ತೀರೋಗ್ಯವ್ರೆ.
ಅಲ್ಲ, ಎಷ್ಟು ವರ್ಷ ಆಯ್ತು ನಿಮ್ ತಂದೆ ತೀರೋಗಿ?
ಈಗ 11 ವರ್ಷ ರನ್ನಿಂಗ್ ನಡೀತಾ ಇತ್ತು ಸ್ವಾಮಿ.
ಮತ್ತೀಗ ನಿಮ್ ತಂದೆ ಸತ್ತೋದ್ಮೇಲೆ ಅವಾಗ್ಲೇ ಮದ್ವೆ ಮಾಡೋದಲ್ವನಪ್ಪ ನಿಮ್ಮ ಅಮ್ಮಂಗೆ?
ಅಯ್ಯೋ ಅಯ್ಯೋ ಅಂತ ನಮ್ಮ ತಾಯಿಯವ್ರಿಗೆಲ್ಲ ನಮ್ಗೆಲ್ಲ ಮದುವೆ ಆಗಿ ನಮಗೂ ಮಕ್ಕಳಾಗಿ ನಮ್ಮ ಮಕ್ಕಳು ಮದುವೆಗೆ ಬಂದವೆ.
ಅಲ್ಲ ರೀ, ನಿಮ್ ತಂದೆ ತೀರೋದ್ರಲ್ಲ,
ಹಾ,
ಅವಾಗ ನಿಮ್ ತಾಯಿಯರ್ಗೆ ಇನ್ನೊಂದ್ ಮದ್ವೆ ಮಾಡ್ಬಿಡೋದಲ್ವ ನೀವೇ ಮಕ್ಕಳೆಲ್ಲ ಸೇರ್ಕೊಂಡು?
ನಮ್ಮ ತಾಯಿಯವ್ರಿಗ
ಹ್ಮ್.
ಎಷ್ಟು ಜನ ಕೊಟ್ಟಿದ್ ನಾನು ಮಗನ ನಮ್ಮ ತಾಯಿನ ನಮ್ಮ ಕೆರ ಹರ್ದಂಗ್ಲೇ ನಮ್ಮವ್ವ ಹಂಗಂದ್ರೆ.
ರೇ, ಜೀವನಕ್ಕೆ ಜೀವನ ಸಂಗಾತಿ ಒಬ್ರು ಬ್ಯಾಡವನ್ರಿ ನಿಮ್ಮ ಅಮ್ಮಂಗೆ?
ಅಯ್ಯೋ ಅಯ್ಯೋ ಸ್ವಾಮಿ, ಇದು ನಮ್ಮದು ಇಲ್ಲಿ ಇದು ಇದು ಹಾಂಗ್ಕಾಂಗು, ಸಿಂಗಾಪುರ್, ಅಮೆರಿಕ,
ಹಾ
ಇಲ್ಲಿ ತುಮಕೂರು, ಕರ್ನಾಟಕ ತುಮಕೂರು ಡಿಸ್ಟ್ರಿಕ್ಟ್ ಸಿದ್ಧಗಂಗೆ ಸ್ವಾಮಿಗಳು.
ಹಾ ಹಾ ಹಾ.
ಸಿದ್ಧಗಂಗೆ ಸ್ವಾಮಿ
ಹಲೋ,
ಇಡೀ ಊರಲ್ಲಿ ಎಲ್ಲ ಸೇರ್ಕೊಂಡು ಮಾಡ್ಕೊಂಡೆಲ್ಲ ಮರಕ್ಕೆ ಕಟ್ಟಿ ಹೊಡೆದ್ಬಿಡ್ತಾರೆ ಹಂಗಂದ್ರೆ ನಮ್ಮ ಅವ್ವನ್ನ.
ಹೌದಾ?
ಇನ್ನೊಂದು ಮದುವೆ ಆಗ್ತಲ್ಲ ಅಂತಂದ್ರೆ ನಮ್ಮ ಅಣ್ಣ ತಮ್ಮರು ನಮ್ಮ ನೆಂಟ್ರಿಗೆಲ್ಲ ಸೇರಿ ಮರಕ್ಕೆ ಕಟ್ಟಿ ಹೊಡೆದ್ಬಿಡ್ತಾರೆ ನನ್ನ.
ಹ್ಮ್
ನಿಮ್ ತಾಯಿ ಕಲ್ಲಿಡಿಯಾಕ ಮಾಡಿದಲ್ಲ ಮಗನೇ ಅಂತಾರೆ.
ಹ್ಮ್, ಇರ್ಲಿ ಇರ್ಲಿ. ಅಲ್ಲ,
ತಿಂತೀರಿ ಅಂತ ಮಾತಾಡ್ತೀರಲ್ಲ ನಮ್ಮ ಎದುರಿಗೆ.
ಆ
ಅಲ್ಲ.
ಏನ ಕೇಳಿಸ್ತಾ ಇಲ್ಲ ಕಣಪ್ಪ. ಹಲೋ, ಆ ಹಲೋ, ಸರಿ
ಹಲೋ, ಅನ್ನ ತಿಂತೀರ, ರೇಷ್ಮೆ ತಿಂತೀರ? ತಾಯಿಗೆ ನಿಮ್ಮ ತಾಯಿಗೆ ಹಂಗೆ ಮಾಡಿದ್ರು ನೀವು.
ರೇ, ನಮ್ ತಂದೆ ತಾಯಿ ಇರ್ಬ ಬತ್ಕರ್ಕಂಡ್ರಿ ರೇ.
ಅದಕ್ಕೆ ಸತ್ತೋಗ್ಬಿಟ್ರೆ ನಮ್ಮ ಅವ್ಗೆ ಇನ್ನೊಂದು ಮದುವೆ ಮಾಡೋಣ.
ಮಾಡಿದ್ರೆ ಏನ್ರಿ ತಪ್ಪು? ಫಾರಿನ್ ಅಲ್ಲೆಲ್ಲ ಆಗಲ್ವಾ?
ಅವ್ರ ತುಂಬ ಹೋಗಿ ನೀವು.
ನೀನ್ ಉಂಡ್ಬಿಟ್ಟು ನನ್ಗೆ ಯಾಕೆ ಹೇಳ್ತೀಯ?
ಮತ್ತೆ ನಮ್ಮ ತಾಯಿಗೆ ಹಂಗಂದ್ರೆ ಬೆಂಕಿ ಇಕ್ಬಿಡ್ತಾರೆ ನಮ್ಗೆ. ಅವುಗೆ ತಲೆ ಯಾಕೆ ಮಾಡಿದೀರ ಅಂತ ನಮ್ಮ ಅಣ್ಣದಿರೆಲ್ಲ ಕೆರ ಹರ್ದು. ನಿಮ್ಮ ಹುಟ್ಟಿ ನಾನು ನಿಲ್ತೀನಿ. ನನಗೆ ಮೊದಲು ನಾನು ಕೆರ ಹರ್ದು ನಾನು ಹೊಡ್ಕೊಂಡು ನಿಮ್ ತಾವು ಮಾತಾಡ್ತೀರ.
ಹಲೋ,
ಹಲೋ,
ಏನ್ ಮಾಡ್ತಿದ್ದೀರ ಅಣ್ಣ?
ಈಗ
ಹಾ,
ಈಗ ಬಂದು
ಎಲ್ಗೋಗಿದ್ರಿ?
ಪ್ರಾಕ್ಟೀಸ್ ಹೋಗಿದ್ದು
ಏನ್ ಪ್ರಾಕ್ಟೀಸು?
ಡ್ರಾಮಾ.
ನೀನ್ ಬೆಳಗ್ಗೆ ಎದ್ರೆ ಅದ್ ಡ್ರಾಮಾನೇ ಆಡೋದಲ್ಲ, ಅದು ನಾಲ್ಕಕ್ಕೆ ಬೇರೆ ಸೇರ್ಕೊಂಡಿದ್ದ. ಯಾವ್ದು ನಿನ್ ಪಾಲ್ಟು?
ಶಕುನಿನ ಅಥವಾ ದುಶ್ಯಾಸನ ಕೊಡ್ತಾರೆ.
ಅಯ್ಯ, ಇನ್ನು ಯಾವ್ದು ಅಂತ ಅದೂನು ಸರಿ ಗೊತ್ತಿಲ್ಲ. ಆಟೋಕ್ಕುಂಟು ಲೆಕ್ಕಕ್ಕಿಲ್ಲ ನೀನು.
ಹ್ಮ್
ನಿನಗೆ ನಾರ್ದೊಂದು ಕೊಟ್ಬಿಡ್ಬೇಕಂತ, ನೀನ್ ನಾರ್ದೊಂದು ಪಾರ್ಟ್ ಕರೆಕ್ಟ್ ಚೆನ್ನಾಗಿ ಮಾಡ್ತೀಯ. ಅಲ್ಲೇ ದಿಲ್ಗೆಳ್ಕೊಂಡು ಇಲ್ಲೇ ಅಲ್ಗೆಳ್ಕೊಂಡು ಅವ್ರ ಇವ್ರ ಮನೆ ಹಾಳು ಮಾಡಿ.
ಹ್ಮ್
ಹಾ ಅಲ್ವಾ?
ಓ
ನಾರ್ದೊಂದು ಮಾಡೋಕಿಲ್ಲ ನೀನು?
ಇಲ್ಲ, ನಾರ್ದು ಮಾಡಂಗಿಲ್ಲ ಕುರುಕ್ಷೇತ್ರದಾಗ.
ಅಲ್ಲ, ಅಂತ ನಾಟಕ ಮಾಡೋದು ನಾರ್ದೊಂದು ಮಾಡ್ಬಿಡು. ಅವ್ರ ಇವ್ರ ಮನೆಗೆ ಸುಳ್ಳು ಹೇಳ್ಕೊಂಡು ಅವ್ರ ಇವ್ರಿಗೆ ನಾಮ ಇಕ್ಕೊಂಡು ಓಡಾಡಕ್ ಚೆನ್ನಾಗಿದ್ಯಾ ಅಲ್ವಾ?
ಓ
ಥು, ನಿನ್ ಬಾಯಿಗೆ ಮಣ್ಣಾಕ ಲೋಪರ್ ಮಗನೇ, ನೀನ್ ಹೋಗೋದಾರೆ ಆಕ್ಸಿಡೆಂಟ್ ಆಗ ನಿನ್ ಕರೆನಗರ ಕಚ್ಚ ನಿನ್ಗೆ ಆಕ್ಸಿಡೆಂಟ್ ಆಗ ಕಳ್ಳು ಪಚ್ಚಿ ಎಲ್ಲ ಈಚೆಗೆ ಬಂದು ನೀನ್ ಹೋಗೋದಾರೆ ಅಮ್ಮನ್ ಏನೇನಾಗ ಸಾಯ್ತಿಲ್ಲ ನೀನು. ನಾನು ಬಾಳ ಹಾಳು ಮಾಡ್ಬಿಟ್ಟಲ್ಲ ಕೊನೆಗೆ ನೀನು. ಹಾ,
ಎಷ್ಟು ಏನ್ ಬಾಗ ಮಾಡಿದ್ನಿ? ನಿಮ್ಮ ಒಂದು ಇದ್ರ ಬಿಟ್ಟು ಉಂಡೆ ಸಲಾದ್ರಿಗೆ ಬೇವರ್ಸಿ ಮುಂಡೆ ಕಿತ್ತೋದ್ ಮುಂಡೆ ಉಳ್ಕ ಬಂದು
ಹಲೋ, ಯಾಕೆ ಬೈತಿರೋದು ಹೇಳು?
ನಿಮ್ಮ ಅಮ್ಮನ್ ನಿನ್ನ ನೋಡೇ ಇಲ್ಲ ನಾನು.
ನೋಡೇ ಇಲ್ಲ. ಕುಡಿಯೋದು ಬರೋದು ಹತ್ತೋದು, ಕುಡಿಯೋದು ಬರೋದು ಹತ್ತೋದು. ಒಂದ್ ವರ್ಷ ಆಯ್ತು, ಒಂದ್ ಮಗ ಮಾಡ್ದೆ ಬಿಟ್ಟು ಓಡೋದೆ.
ಹಾ, ಆಮೇಲೆ
ಆಮೇಲೆ ಇನ್ನೇನು ನಾವ್ ಜೀವನ ಮಾಡೋದ್ ಹೆಂಗೋ?
ಈಗ ಈಗ ಈಗ
ನಿನ್ ಗಂಡ ಮಕ್ಳು ಹೆಂಡತಿ ಮಕ್ಳನ್ನ ನಾನ್ ಸಾಕ್ತೀನಿ ಬಾರೋ.
ಹಾ
ಅಲ್ಲ, ಎಷ್ಟು ಜನ ಬಂದೋದ್ರು?
ಹಾ,
ಎಷ್ಟು ಜನ ಬಂದೋದ್ರು ಅಲ್ಲೇ?
ಏ ನಾನು ಎಷ್ಟ್ ಜನ 20 ಜನ ಬಂದೋದ್ರು. ಈಗ ನೀನ್ ಬಿಟ್ಟು ಹೋಗಿದ್ಯಲ್ಲ ಮಕ್ಳುನು, ನನ್ ಜೀವನ ನಡೆಯೋದ್ ಹೆಂಗೋ? ನಾನು ಒಂದ್ 20 ಜನ ತಕ ಹೋಗಿದ್ದೆ, ನಿನ್ಗೆ ಯಾಕೋ? ನೀನೊಂದ್ 20 ಜನ ಕಳಿಸ್ತೀನೋ? ನೀನೇ ದುಡ್ಡು ಇಸ್ಕೊಳ್ಳೋ ಬಾರ, ನೀನೇ ದುಡ್ಡು ಇಸ್ಕೊಳ್ಳೋ.
ಅಬ್ಬಬ್ಬ, ಇದು ಅರಬ್ಬಿ ಸಮುದ್ರ, ಅರಬ್ಬಿ ಸಮುದ್ರ.
ಹ್ಞೂ ಇಲ್ಲ, ನಿನ್ನಂತ ಸೊಳ್ಳೆ ಮಕ್ಕಳು ನಮ್ಮನ್ನ ಕಟ್ಕೊಂಡು ಎಂಡ್ರದಿನ ಬಿಟ್ಟೋದ್ರೆ ನಾವ್ ಇನ್ನೇನಪ್ಪ ಮಾಡೋಣ?
ಅಂತರಿಂದಲೇ ಪ್ರಪಂಚಗೆ ಮಳೆ ಬೆಳೆ ಆಗೋದೆಲ್ಲ ಬಿಟ್ಟು ಬೆಂಕಿ ಹಚ್ಕೊಂಡು ಉರಿತಾ ಇರೋದು.
ಓಹೋ, ನಿನ್ನಂತ ಸೂಳೆ ಮಗ ಇದ್ರೆ ನಮ್ಮನ್ ದಿವಸ ನಮ್ಮನ್ ಮಳೆ ಬರ್ತೈತೆ ಅಲ್ವಾ? ಅವ್ರ ಇವ್ರ ಮನೆ ಗಂಡ್ಸತ್
ನಾವು ನಾವು ಶ್ರೀ ನಾವು ನಾವು ಶ್ರೀ ನಾವು ಶ್ರೀ ನಾವು ಶ್ರೀರಾಮಚಂದ್ರ ಹೋದ ದಾರಿಗೆ ಹೋಗೋದು.
ಮುಂಡೆರ್ನೆಲ್ಲ ಇದ್ ಮಾಡ್ಕೊಂಡೆ. ಏಯ್ ಮುಚ್ಚ ಬಾಯಿ ಸೂಳೆ ಮಗನೇ, ಮುಚ್ಚು ಬಾಯಿ ನಿನ್ ತಾಯಿನ ಕೊಡು, ನೀನ್ ಎಂಡ್ರಕ್ಕೆ ಹೇಳ್ತೀನಿ ಶ್ರೀರಾಮಚಂದ್ರನ.
ನಿಮ್ಮ ಯಾಕೆ ನಮ್ಮ ಸಂಸಾರದಲ್ಲಿ ಬಿರುಗಾಳಿಯಾಗಿ ಬೀಸಿ ಅದ್ದಾಗಿ ಕುಕ್ಕಿತಲ್ಲೋ ನಿನ್ನ ಅದ್ದಾಗಿ ಕುಕ್ಕಿತಲ್ಲೋ ಅನ್ನಂಗ್ ಮಾಡ್ತೀಯ.
ಲೇ ತಲಿಡ್ಕ, ಲೇ
ಮುಚ್ಚೆ ಮುಚ್ಚೆ ಬಾಯಿ ಚಿನಾಲಿ, ಮುಚ್ಚೆ ದೇವರ್ಸಿ ದೇವರ್ಸಿ ಮುಂಡೆಗಳ
ಲೇ ನೋಡ, ಈಗ ನೋಡ, ಒಡವೆ ಮಾರಿ ಎಲ್ಲ ಫೈನಾನ್ಸ್ ಬಿಟ್ಟಿದ್ಯಾ, ಎಲ್ಲ ತುಣ್ಣೆ ಉಣ್ಸೋರೇನೋ ಹಂಗೆ ಇನ್ನ ತುಣ್ಣೆ ಉಂಡು ಉಂಡು ಹೋಗ್ತೈತ್ ನೋಡು.
ಮುಚ್ಚೆ ಬಾಯಿ, ಮುಚ್ಚೆ ಬಾಯಿ ಚಿನಾಲಿ ಲೌಡಿ ಲೌಡಿಕೆ ಬಾಲ್.
ನೋಡಿ ಒಂದ್ ಸುಮ್ಮನೆ ಎತ್ತು ನಿನ್ ಬಾಯಿಗ್ ಮಣ್ಣಾಕ ಲೋಪರ್ ಸುಳೆ ಮಗನೇ. ನಿನ್ ಕರೆ ನಗರ ನೋಡ್ಲ, ನಿನ್ಗೆ ಇಷ್ಟಲ್ಲೇ ಹಾವು ಪಾವು ಕಡ್ದು ನಿನ್ ರೋಡಾಗ ಆಕ್ಸಿಡೆಂಟ್ ಆಗಿ ಸಾಯ್ಲಿಲ್ಲ ಅಂದ್ರೆ ನೋಡ್ಲಾ ನೀನು. ನನ್ ಸಾಯ್ಬಾರ್ದು ಕಣ, ನಿನ್ನಂತವ್ರು ಸಾಯ್ಬಾರ್ದು. ನಿನ್ ಕೈಯ ಕಾಲ ಮುರ್ಕೊಂಡ್ಬೇಕು, ಅಲ್ಲೋ ಅಲ್ಲೇ ತಿಯೋಲು ಅಲ್ಲೇ ಯೋಲ್ಬೇಕು ಅಲ್ಲೇ. ಅವ್ರ ಯಾರೋ ಹೇಳೋರಲ್ಲ ನಿನ್ಗೆ ಜಲ್ಡೆ ಜಲ್ಡೆ ಸ್ವಾಮಿ, ಆ ಜಲ್ಡೆ ಸ್ವಾಮಿಗಳು ಹೇಳ್ದಂಗ ಅಲ್ಲೇ ಯೋತ್ಕೊಂಡು ಜಲ್ಡೆಗೆ ಯೋತ್ಕೊಂಡು ಅಲ್ಲೇ ಅಲ್ಲೇ ನೀನು ಪೇಪರ್ ತಂಡು ಹೊಡ್ಸ್ಕೊಳೋದು, ಅಲ್ಲೇ ಹಾಸಿಗೆ ಮೇಲೆ ಮನಿಕೊಂಡಿರೋದು
ಯಾ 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 ಇದ್ರಾಗೆ ಯಾ ಇದ್ರಲ್ಲಿ ಯಾವ ದೇಶದ ಹೆಣ್ಣು ಇವಳು ರಂಗಿಲಾಲ ಅನ್ನಂಗ್ ಮಾತಾಡ್ತೀರಲ್ಲ, ರಂಗಿಲಾಲ.
ಅಂತ ಹೋಗಿದ್ದು ಇವಾಗ ಬಂದ ಮನೆಗೆ.
ಮುಚ್ಚೆ ಬಾಯಿ, ನಾನು ಶ್ರೀರಾಮಚಂದ್ರು.
ಕೊಡು, ನೀ ಎನ್ರಿಗೆ ಹೇಳ್ತೀನಿ.
ಅಮ್ಮ ಅವ್ವ, ವಿಶ್ವನಾಥನು ತಂದೆಯ ಈಶ್ವರ ವಿಶ್ವನಾಥನು ತಂದೆಯ ಅವ್ವ ಅವ್ವ.
ಹಲೋ ಅಕ್ಕ,
ಯಾಕಮ್ಮ
ಹಲೋ ಅಕ್ಕ,
ಯಾಕಮ್ಮ ಇಷ್ಟೊಂದು ಕೋಪ ದೃಷ್ಟಿಯಿಂದಿರಿ?
ಹಲೋ.
ಅಯ್ಯೋ ಅಯ್ಯೋ, ಯಾಕಮ್ಮ ಈ ರೀತಿ ನನ್ನನ್ನು ನಿಂದನೆ ಮಾಡುವೆ?
ಹಲೋ,
ಯಾವುದೇ ಒಂದು ಹೆಣ್ಣಿನ ಬಾಳಲ್ಲೂ ಈ ತರ ಆಟ ಆಡಕ್ ಹೋಗ್ಬೇಡ ಕಣಪ್ಪ ಮರಿ. ನಾನು ಲಲಿತಾರವ್ವ ಮಾತಾಡ್ತಾ ಇರೋದು.
ಯಾರು?
ಅವಳನ್ನ ಇವತ್ತು ಕೂಳು ನೀರಿಲ್ದಿದಂಗೆ ನಾವು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದೀವಲ್ಲ, ಇವತ್ತು ಸಾವು ಬದುಕಿನ ಮಧ್ಯೆ ಓಡಾಡ್ತಾಳಲ್ಲ, ಈ ತರ ಕೆಲಸ ಮಾಡ್ಬೋದ ನಿನ್ನ ನಂಬಿಸಿ ಅವಳಿಗೆ?
ಹಲೋ,
ಮಾತಾಡಪ್ಪ ಮರಿ, ಯಾಕೆ ಮರಿ?
ನೀನ್ ಅವ್ರ ತಾಯಾರ?
ಹ್ಞೂ ಕಣಪ್ಪ, ನಮಗೂ ವಯಸ್ಸಾಗಿರೋರ್ಗೆ ಯಾಕೆ ಇಷ್ಟೊಂದು ನೋವು ಕೊಡ್ತೀಯ ಹೇಳು ನೀನು?
ನೀವು ಅಯ್ಯೋ ಅವ್ವ, ಅವ್ರ ಕೈ ಕೊಡಿ, ಅವ್ರ ಕೈಗೆ. ರಾತ್ರಿ ಎಲ್ಲ ಸೊಳ್ಳೆ ಕಡಿಸ್ಕೊಂಡು ಹೋಗಿ ಹೋಗಿ ಇದು ಇಂಥದ್ದು ಚಿಕನ್ ಗುನ್ನೆ ಆದಾಗ ಸೊಂಟ ಬೆನ್ನು ಹಿಡ್ಕೊಂಡು ಕುಂತ ಹೋಗಿ ಆಸ್ಪತ್ರೆಗೆ ಹೋಗಿ ಈಗ ಬಂದು ಕುಂತಿದ್ದೀನಿ ಪ್ಲಾಸ್ಟರ್ ಹಾಕೊಂಡು.
ಅಲ್ಲ ಕಣಪ್ಪ, ನೀನು ಇಷ್ಟೆಲ್ಲ ಗೊತ್ತಿದ್ದು ಪ್ಲಾಸ್ಟರ್ ಹಾಕೊಂಡು ಏನೋ ಚಿಕನ್ ಗುನ್ನಿ ಅಂತ ಹೇಳ್ತೀಯಲ್ಲ ನೀನು, ಅವಳಿಗೆ ಏನಕ್ಕೆ ನಂಬಿಸಿ ಅವಳಿಗೆ ಮೋಸ ಮಾಡ್ಬೇಕಾಯ್ತಪ್ಪ ನೀನು?
ಓಯ್ ಅಜ್ಜಿ, ಅವ್ರನ್ನ ಕೇಳು, ನಾನ್ಯಾಕೆ ಅವ್ರನ್ನ ಇದು ಮಾಡೋಣ, ಕೇಳು ಅವ್ರನ್ನ, ಎಮ್ಮನ್ನ.
ಅವ್ರು ಇವ ಆಸ್ಪತ್ರೆಗೆ ನಾವು ಗ್ಲೂಕೋಸ್ ಹಾಕ್ಸ್ತಾ ಇದ್ರು, ಆದ್ರಿಂದ ಊಟ ಮಾಡಿಲ್ಲ ಗೊತ್ತಾ ಅವಳು ನಿಂಗೆ? ಹಾ
ನಮ್ಮ ಯಾವ್ಯಾವ ಹೋಗಿ ಬಂದು ನಮ್ಗೆಲ್ಲ ಬಂದ್ರೆ ಕೇಳೋ ನಿಮ್ ತಾಯಿನ, ಅರ ನಿಮ್ಮ ಅಮ್ಮನ್ನ, ಈ ನಿಮ್ಮ ಮಗಳನ್ನ.
ಹೌದಾ? ನೀನ್ ಹಂಗಾರ ಅವಳು ಸವಾಸ ಮಾಡಿಲ್ಲ ನೀನು? ಅವಳು ಯಾರು ಅಂತ
ನಿಮ್ಮ ರಾತ್ರಿಯಿಂದ ನಾ ಹೋಗಿ ರಾತ್ರಿಯಿಂದ ನಾಯಿ ಮಗಳ ಮನೆ ಕಂಡಿದ್ದೀನಿ. ನಮ್ ಕೇಳು ಏನ್ ಮಾಡಿವ್ರೆ ರಾತ್ರಿ ಫೋನ್ ಮಾಡಿ.
ಅವಳು ಹೇಳಿದ್ಕೆ ಕಣಪ್ಪ, ನಂಗೇನು ಇಷ್ಟು ದಿವಸದಿಂದ ಗೊತ್ತಿತ್ತಾ? ನಾನು ತುಂಬಾ ಇಷ್ಟಪಟ್ಟಿದ್ದೀನಿ ನರಸಿಂಹರಾಜನ, ಈ ತರ ನನ್ಗೆ ಬರ್ತಾ ಇಲ್ಲ ಮನೆ ಹತ್ರ, ನನ್ಗೆ ತುಂಬಾ ನೋವಾಯ್ತು, ಬದುಕಕ್ಕೆ ಇಷ್ಟ ಇಲ್ಲ, ನಾನು ಸತ್ತೋಗ್ತೀನಿ ಅಂತ.
ಏ ಅಮ್ಮರೇ, ಅರ್ಜೆಂಟಾಗಿ ತಿಳ್ಕೊಂಡ್ ಮಾತಾಡಿ ನೀವು. ಸುಮ್ಮನೆ ಅಚಾನಕ್ ಮಾತಾಡ್ಬಾರ್ದು.
ಒಂದ್ ನಿಮಿಷ, ಒಂದ್ ನಿಮಿಷ
ದೇವ್ರ ನಾಲ್ಗೆ ಕೊಟ್ಟಿದ್ದಾರೆ ಅಂತ.
ತಡಿಯಪ್ಪ, ಒಂದ್ ಮರಿ ತಡಿ, ಒಂದ್ ನಿಮಿಷ. ನೋಡು, ಅಲ್ಲಿ ಜನ ಅನ್ಬಿಟ್ಟು ನಮಗ್ ಮೋಸ ಮಾಡಕ್ ಬರ್ಬೇಡ ನಿಂಗೆ, ನಿನ್ ದೇವ್ರು ಒಳ್ಳೇದ್ ಮಾಡಲ್ಲ ನಿಂಗೆ ಗೊತ್ತಾ? ಒಂದ್ ನಿಮಿಷ, ಅವಳಿಗೆ ಫೋನ್ ಕೊಡ್ತೀನಿ, ಮಾತಾಡು. ಹಲೋ,
ಹಲೋ,
ಹೇಳು ಅಂದ್ರೆ.
ಓಯ್, ನಿಮ್ ಸಾಯ ಜೀವ ವಜ್ಜೆ ಯಾಕೆ ಹೇಳಿಸ್ತೇಮ್ಮ ನೀವು? ನಿಮ್ಮ ಮನೆಗಳು ಹಾಳು ಮಾಡ್ಕೊಂಡು ಕಂಕರ್ನಾಥ ಯಾಕೆ ಹೊಟ್ಟೆ ಉರಿಸ್ತೀರಾ? ಈ ಮನೆ ನಿಮ್ಮ ಅದೇನಿಲ್ಲ, ನಾವೇ ರಾತ್ರಿಯಿಂದ ಕೂಳು ನೀರು ಹೋಗಿ ಇದಾಗ ಆಚೆ ಆಚೆ ಮನೆ ಕಂಡಿದ್ದೀನಿ, ಸೊಂಟ ಮೈಯೆಲ್ಲ ಇಟ್ಕೊಂಡು ಕೂಡ್ದಾಗ.
ನೋಡು, ನಾನು ನಿನ್ನ ಹತ್ರ ದುಡ್ಡು ಕೇಳಲಿಲ್ಲ, ಆಸ್ತಿ ಕೇಳಲಿಲ್ಲ, ಮನೆ ಕೇಳಲಿಲ್ಲ, ನಿನ್ ಪ್ರೀತಿ ಮಾತ್ರ ನಾನು ಕೇಳಿದ್ದು. ಏನಕ್ಕೆ ಕೊಡಲ್ಲ ಅಂದೆ ನೀನ್ ನನ್ಗೆ?
ಏ ನಾನು ನಿಮ್ಮವರೇ ಅಲ್ಲ, ನಾನು ಬಳ್ಳಾಪುರ ನಮ್ದು.
ನಾನ್ ಬಳ್ಳಾಪುರ ನರಸಿಂಹರಾಜುಗೆ ಫೋನ್ ಮಾಡಿರೋದು ನನ್ನ ಜೀವಕ್ಕೆ ಜೀವ ಕೊಡೋ ನನ್ನ ಪ್ರಾಣ ನೀನು. ಈಗ ಲಾಸ್ಟ್ ಸರಿ
ನಿಮ್ಮಿಂದ ನಾವ್ ಇರೋನು ಸತ್ತೋಗೋಣ.
ನಿನ್ಗೆ ಲಾಸ್ಟ್ ಸರಿ ಕೇಳ್ತಿದ್ದೀನಿ, ನನ್ನ ಲವ್ ಮಾಡ್ತೀಯ ಇಲ್ವೋ ನೀನು?
ನಿಮ್ ತಾಯ ಕೈ ಕೊಡಿ. ಇದು ನೋಡಿ ಮಾತುಗಳೆಲ್ಲ ಆಡ್ತಾರೆ ನಮ್ಗೆ ಸಂಸಾರಸ್ಥರು. ಮನೆಗೆ ಯಾರನ್ನ ಅಕ್ಕಪಕ್ಕದವ್ರು ಕೇಳಿಸ್ಕೊಂಡು ನಮ್ಮನ್ ಮನೆಗೆ ಬಿಡ್ಕೊಂತಾರೆ ಯಾರನ್ನ.
ಆಯ್ತು ಹೇಳಪ್ಪ ಮರಿ,
ಹಲೋ,
ಹೇಳಪ್ಪ, ಏನಪ್ಪ ಇವೆಲ್ಲ ನಿಮ್ದು?
ನಮ್ದೇನು ಇಲ್ಲವ, ಖಂಡಿತ ಏನು ಇಲ್ಲ. ನಮ್ಮ ಊರಿಗೆ ಬನ್ನಿ ಬೇಕಾರೆ ಕೇಳಿ. ನಾವ್ ಯಾರು ಅವ್ರು ನೋಡು ಇಲ್ಲ ಪಾಡು ಇಲ್ಲ, ಅವರಿಂದ ನಾವು ಕಷ್ಟ ಸುಖ ಅನ್ನೋದೇ ಬರೇ ಕಷ್ಟನೇ ಅನುಭವಿಸ್ಕೊಂಡ್ ಬಂದಿದೀವಿ ನಾವು.
ಏನ್ ಕಷ್ಟ ಅನ್ಭವಿಸಿದ್ಯಪ್ಪ?
ಅಯ್ಯೋ, ಈ ಕಣವ ಡ್ರೈಯರ್ಗೆ ಅಂತ ಇರೋದು ಈಗಾಗಲೇ ಸುಮಾರು ದಿನದಿಂದ ಇಲ್ಲ.
ಯಾಕಪ್ಪ?
ತಿರ್ಗಾ ಹಂಗೆ ಆಗಿದ್ರೆ ನಾವು ಏನ್ ಮಾಡೋಣ? ಅಲ್ಲೇ ನಮ್ ಜೀವ ಅಲ್ಲೇ ಅರ್ಧ ವಯಸ್ಸಾಯ್ತಿ, ಜೀವನನೇ ಸಾಕು ಅಂದಂಗ ಆಯ್ತು ಕುಂತೈತಿ.
ಅಲ್ಲ, ಅವಳೇ ನಿನ್ನ ಹತ್ರ ದುಡ್ಡು ಇಸ್ಕೊಂಡಳ, ಕಾಸು ಇಸ್ಕೊಂಡಳ, ಏನು ಇಲ್ವಲ್ಲಪ್ಪ,
ಓ, ಅವ್ರು ನಾವು ನೋಡೇ ಇಲ್ಲ ಅವ್ರನ್ನ.
ನೋಡೇ ಇಲ್ಲ.
ಇಲ್ಲವ, ಖಂಡಿತ ನೋಡಿಲ್ಲ, ಮಂಜುನಾಥನೇ ನೋಡಿಲ್ಲ.
ಇದೇನೇ ಇದು, ಅವ್ರು ನೋಡೇ ಇಲ್ಲ ಮರಿ ಅಂತ ಆಯ್ತು ನರಸಿಂಹಪ್ಪ. ನೀನ್ ನೋಡಿದ್ರೆ ಲವ್ ಮಾಡ್ತಿದೀನಿ ಅಂತೀಯ. ಏನು ಅಂದ್ರೆ ನಾನು ಲವ್ ಮಾಡ್ತಿರೋ ವಿಷಯ ಅಮ್ಮಂಗೆ ಹೇಳಿದ್ದೀನಿ.
ಏಯ್, ಅನ್ನ ತಿನ್ನ ಬಾಯಿಗೆ ಹೇಳ್ ತಿನ್ನ ಮಾತಾಡ್ಬೇಡ ನಿಮ್ಮ ಅಮ್ಮ.
ಏನ್ ಮರಿ ಮರಿ ಇದಕ್ಕೆಲ್ಲ ಏನ್ ಮಾಡೋದಪ್ಪಿ ಹೇಳಪ್ಪ ಮರಿ, ಏನನ್ನ ಏನ್ ಮಾಡ್ಬೇಕು ನಾನು ಹೇಳು. ಸಾಯ ಜೀವನ್ ನನ್ಗೆ ಯಾಕೆ ಅಯ್ಯೋ ಅನ್ಸ್ತೀರ?
ಅವ್ರ ಅಲ್ಲ, ಅವ್ರ ಮಕ್ಳಿಗೂ ಅದೇ, ನಿಮ್ಮ ಮೊಮ್ಮಕ್ಳಿಗೂ ಅದೇ ಬುದ್ಧಿ ಕಲಿಸ್ತಾರಮ್ಮ. ಆ ಮಗಿನ ಕೈಗೆ ನಿಮ್ಮ ಅಪ್ಪಾಜಿಗೆ ಅದೆಂತದು ನಿಮ್ಮ ಅಂಕ ಇದಕ್ಕೂ ಫೋನ್ ಮಾಡು, ಬರ್ರಿ ಊಟ ಬಿಟ್ಟಿದ್ದೀನಿ ಹಂಗೆ ಹಿಂಗೆ ಅಂತ ಮಕ್ಳು ಮರಿಗೆಲ್ಲ ಕಲಿಸ್ತಾರೆ. ಏನ್ ಬುದ್ಧಿ ಹೇಳೋಗಿ. ನಮ್ದು ಬಳ್ಳಾಪುರ, ಬೇಕಾದ್ರೆ ಬನ್ನಿ ನಮ್ಮೂರಿಗೆ, ಬಳ್ಳಾಪುರ ರೋಡ್ ಪಕ್ಕನೇ ಮನೆ.
ನೀವ್ ಯಾವತ್ತು ನೀವು ಹಂಗಾರೆ ನೀವ್ ಅವ್ರು ನೋಡೇ ಇಲ್ಲ, ನೀವಿಬ್ರು ನಿಮ್ಗೂ ಅವ್ರಿಗೂ ಪರಿಚಯ ಇಲ್ವನಪ್ಪ ಮರಿ?
ಇಲ್ಲವ, ಖಂಡಿತ ಪರಿಚಯ ಇಲ್ಲ. ನಾವು ಮಕಾನೇ ನೋಡಿಲ್ಲವ ನಾವು.
ಅಲ್ಲ, ಅವಳು ನಿನ್ನ ಹತ್ರ ದುಡ್ಡು ಕೇಳೋದಿಲ್ಲ, ಕಾಸು ಕೇಳೋದಿಲ್ಲ.
ಹಾ, ಏನು ಅಪ್ಪ ಅಮ್ಮ ಕೊಡ್ತಾರೆ ಅಜ್ಜಿ?
ಯಾಕಪ್ಪ ಮರಿ?
ಆ
ಏನ್ಕಪ್ಪ ಅವಳಿ? ಅಲ್ಲ, ನಾನು ಕೇಳ್ದೆ ಅವ್ರೇನು ದುಡ್ಡು ಆಸ್ತಿ ಪಾಸ್ತಿಗೆಲ್ಲ ಆಸೆ ಬಿದ್ದಿದ್ಯಾ ಅಂದ್ರೆ, ಇಲ್ಲ ಕಣಮ್ಮ, ಅವ್ರು ನೋಡಕ್ಕೆ ಎಷ್ಟು ದಪ್ಪ ಎಷ್ಟು ಗುಂಡುಗವ್ರ ಎಷ್ಟು ದಪ್ಪ ಇರ್ಬೇಕು, ಅದಕ್ಕೆ ಆಸೆ ಬದ್ದೆ ಬಿಟ್ಟೆ ನಾನು ಅಂತ ಅಂದ್ಲು. ಆಗ ಅದಕ್ಕೆ ಅದೇನೇನ್ ಕೇಳ್ತಲ್, ಕೊಟ್ಬಿಡಪ್ಪ, ಅದನ್ನ ಮಡಿಕೊಂಡು ಏನ್ ಮಾಡ್ತೀಯ?
ಅಲ್ಲಜ್ಜಿ, ನೀನು ಅಲ್ಲ ನಿಮ್ ಮಕ್ಳು ಮರಿ ಮುಂದೆ ಮಾತಾಡೋ ಮಾತಾ ನೀನು ಅಲ್ಲ ನೀನು ಎಷ್ಟು.
ಯಾಕ್ ಮರಿ?